ನಾವು ತಪ್ಪೇ ಮಾಡಿಲ್ಲ ಅಂದಾಗ ಹೆದರಿಕೆ ಯಾಕೆ? ಯಾಕೆ ಹೆದರ್ಕೊಳ್ಬೇಕು ನಾವು? ನೋಡಿ, ಸೌಜನ್ಯರ ಪ್ರಕರಣದಲ್ಲಿ ಜೂನ್ ತಿಂಗಳಿಂದ ಪ್ರಾರಂಭ ಆದಂತಹ ತೀರ್ಪು ಬಂದ ಮೇಲೆ ನಡೆದಂತಹ ಏನು ಚರ್ಚೆಗಳು ನಡೀತಾ ಇದ್ದಾವೆ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ, ಸಂದರ್ಶನಗಳು ನಡೆದವು, ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಅಲ್ಲಲ್ಲಿ ಇಲ್ಲಲ್ಲಿ ನಡೆದವು. ಆದರೆ ಈ ಯಾವುದನ್ನೂ ಪ್ರಸಾರ ಮಾಡಬಾರ್ದು, ಯಾವುದನ್ನೂ ಮಾತನಾಡಬಾರ್ದು ಅಂತೇಳಿ ನ್ಯಾಯಾಲಯದ ಮೂಲಕ ಒಂದು ಸ್ಟೇ ತಂದಿರುವಂಥದ್ದನ್ನು ನಾವು ನೋಡಿದ್ವಿ. ವಾಟ್ಸಪ್ ಗ್ರೂಪಲ್ಲಿ ನಾವು ನೋಡಿದ್ವಿ. ಆ ವಾಟ್ಸಪ್ ಗ್ರೂಪಲ್ಲಿ ನೋಡಿದಂತಹ ಪಟ್ಟಿಯನ್ನು ನೋಡಿದಾಗ ನಂಗೆ ಅನಿಸಿದ್ದು, ಬಹುತೇಕ ಕರ್ನಾಟಕದಲ್ಲಿ ಇರುವುದೇ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು, ಕರ್ನಾಟಕದಲ್ಲಿ ಇರುವುದೇ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳು. ಬೇರೆ ರಾಜ್ಯದ ರೀತಿಯಲ್ಲಿ ಕರ್ನಾಟಕದಲ್ಲಿ ಇಲ್ಲ, ಸ್ಯಾಟಲೈಟ್ ಚಾನೆಲ್ಗಳು ಇಲ್ಲ, ಯೂಟ್ಯೂಬ್ ಚಾನೆಲ್ಗಳು ಇಲ್ಲ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಇದೆ. ಆ ಚಾನೆಲ್ಗಳ ಮೇಲೂ ನಿರ್ಬಂಧ ಹೇರುವಂಥದ್ದು. ಯಾರು ಮಾತಾಡಬಾರ್ದು ಅಂದರೆ ಹೇಗೆ? ಯಾರು ಪ್ರಶ್ನೆ ಮಾಡಬಾರ್ದು ಅಂದರೆ ಹೇಗೆ? ಅನ್ಯಾಯವನ್ನು ಕೇಳಬಾರ್ದು ಅಂದರೆ ಹೇಗೆ? ಇದನ್ನು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೀವೋ ಮತ್ತೆಲ್ಲಿದ್ದೀವಿ ನಾವು? ಯಾವ ಮಾಧ್ಯಮಗಳು ಬಾಯಿ ತೆಗೆದು ಮಾತಾಡೋದಿಲ್ಲ. ಇದೇ ನಮ್ಮ ಅಜಿತ್ ಹನುಮಕ್ಕನವರು ಇದೇ ವಿಚಾರದಲ್ಲಿ ಯಾರೂ ಮಾಡಲಾರದಂತಹ ತನಿಖೆಯನ್ನು ನಾನು ಮಾಡಿದ್ದೇನೆ ಅಂತ ಹೇಳುವಂಥದ್ದು, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಅಂತ ಹೇಳುವಂಥದ್ದು. ಪತ್ರಕರ್ತ ವಿದ್ಯಾರ್ಥಿಗಳಿಗೆ ನೀವು ಸಹ ಆ ರಿಸ್ಕ್ ಅನ್ನು ತೆಗೆದುಕೊಂಡು ಮಾಡಿ ಅಂತ ಹೇಳುವಂತ ಅಜಿತ್ ಹನುಮಕ್ಕನವರು ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಏನು ಜೈಲಿಗೆ ಹೋಗಿ ಅಲ್ಲಿ ಸಂತೋಷ್ ರಾವ್ ಅವ್ರನ್ನ ಭೇಟಿ ಮಾಡಿ, ಸಂದರ್ಶನ ಮಾಡಿ, ತನಿಖೆಯನ್ನು ಮಾಡಿ ಇಟ್ಟಿರುವಂತಹ ವಿಚಾರಗಳನ್ನು ಇವತ್ತಿನವರೆಗೂ ಪಬ್ಲಿಕ್ ಮಾಡೇ ಇಲ್ಲ, ಬಹಿರಂಗಗೊಳಿಸೇ ಇಲ್ಲ. ಆದರೂ ಸಹ ಅವರು ಮೌನವಾಗಿದ್ದಾರೆ. ಇಲ್ಲಿ ನಡೀತಾ ಇರುವಂತಹ ಹೋರಾಟಗಳನ್ನು ಗೊತ್ತಿದ್ರೂ ಸಹ ಕಣ್ಣು ಮುಚ್ಚಿ ಕುಳಿತಿದ್ದಾರೆ, ನಿಸ್ಸಹಾಯಕರಾಗಿದ್ದಾರೆ. ನಾವು ನಿನ್ನೆನೂ ಒಂದು ವಿಡಿಯೋವನ್ನು ಮಾಡಿದ್ವಿ, ಇವತ್ತು ಒಂದು ವಿಡಿಯೋ ಮಾಡಿದ್ವಿ. ಸಂತೋಷ್ ಲಾಡ್ ಅವರ ಎದುರುಗಡೆ ಒಬ್ಬ ಪತ್ರಕರ್ತ ನಿಸ್ಸಹಾಯಕತೆಯಿಂದ ಒಂದು ನಗುವಿನ ಮೂಲಕ ಹೇಳಿರುವಂಥದ್ದು, ತನ್ನ ನಿಸ್ಸಹಾಯಕತೆಯನ್ನು ನಗುವಿನ ಮೂಲಕ ತೋರ್ಪಡಿಸಿಕೊಂಡಿರುವಂಥದ್ದು. ಯಾಕೆ ಅಜಿತ್ ಹನುಮಕ್ಕನವರನ್ನ ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ, ತಾನಾಗೆ ಮಾತನಾಡಿರುವಂಥದ್ದು, ಸೌಜನ್ಯರ ಪ್ರಕರಣದಲ್ಲಿ ತಾನಾಗೆ ಮಾತನಾಡಿರುವಂಥದ್ದು, ಪತ್ರಕರ್ತ ಪತ್ರಿಕೋದ್ಯಮ ಕಲಿಯಕ್ಕೆ ಬಂದಂತಹ ವಿದ್ಯಾರ್ಥಿಗಳ ಮುಂದೆ ಭಾಷಣ ಮಾಡಿರುವಂತಹ ವಿಡಿಯೋ ಇವತ್ತಿಗೂ ಇದೆ ನಮ್ಮ ಹತ್ರ. ಅವ್ರು ಹೇಳಿರುವಂಥದ್ದೇನು? ಆ ವರದಿಯನ್ನಾದರೂ ಹೇಳ್ಬೇಕಲ್ಲ. ಇವತ್ತು ನಿತ್ಯಾನಂದನ ವಿಚಾರ, ಬಿಡದಿ ನಿತ್ಯಾನಂದನ ವಿಚಾರದಲ್ಲಿ ಅಜಿತ್ ಹನುಮಕ್ಕನವರು ಇನ್ನೂ ಯುವಕರಾಗಿದ್ದರು. ಅವತ್ತು ಅಲ್ಲಿ ಹೋಗಿ ಅಲ್ಲಿ ಸ್ಟೋರಿಗಳನ್ನು ಮಾಡಿರುವಂಥದ್ದು. ಇಲ್ಲೇ ಒಂದು ಕಡೆ ರಾಮನಗರದಲ್ಲಿ ಒಬ್ಬ ರಘು ಅನ್ಬ ಜಿಮ್ಮರು ಅವನ ಕಣ್ಣನ್ನು ಕಿತ್ತಾಗ ಇದೇ ಅಜಿತ್ ಹನುಮಕ್ಕನವರು ನಿಂತು ಅವನ ಪರವಾಗಿ ನಿಂತು ನ್ಯಾಯ ಕೊಡಿಸೋದಕ್ಕೆ ಹೋರಾಟ ಮಾಡಿರುವಂಥ ಅಜಿತ್ ಹನುಮಕ್ಕನವರು ಇವತ್ತು ಒಬ್ಬ ಸ್ಯಾಟಲೈಟ್ ಚಾನೆಲ್ನ ಮುಖ್ಯಸ್ಥರಾಗಿದ್ದ ತಕ್ಷಣನೇ ಸೌಜನ್ಯರ ಪರವಾಗಿ ಮಾತಾಡುವಂಥದ್ದಿಲ್ಲ, ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಏನು ಅಂತ ಹೇಳೋಂಗಿಲ್ಲ.
ಹೋಗ್ಲಿ, ಹೋರಾಟ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ಏನು ಹೇಳೋಂಗಿಲ್ಲ. ಮತ್ತೆ ಹಾಗಾದ್ರೆ ಯಾರು ಮಾತಾಡೋರು? ನೀವು ಮಾತಾಡಬಾರ್ದು ಅಂತೇಳಿ ನಿರ್ಬಂಧ ಏರಿಸ್ತೀವಿ, ಮಾತಾಡಬಾರ್ದು ಅಂತೇಳಿ ಸ್ಟೇ ತರ್ತೀರಿ. ಹಾಗಾದ್ರೆ ಮಾತನಾಡೋದು ಹೇಗೆ? ನಾವು ಎಲ್ಲಿದ್ದೀವಿ? ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೀವಾ? ಗೊತ್ತಿಲ್ಲ. ನಾವು ತಪ್ಪು ಮಾಡಲಿಲ್ಲ ಅಂತಂದ್ರೆ ಎದುರ್ಕೊಳ್ಳೋದು ಯಾಕೆ? ಇವತ್ತು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವರೆಲ್ಲ ವೇದಿಕೆಗಳ ಮೇಲೆ ಹೇಳ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವರು ಹೇಳ್ತಾ ಇದ್ದಾರೆ, ವಾಸ್ತವದ ವಿಚಾರವನ್ನ ಹೇಳ್ತಾ ಇದ್ದಾರೆ. ಎಲ್ಲರೂ ಸಹ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಮಾವುತನ ತಂಗಿಗೆ ಅನ್ಯಾಯ ಆಗಿದೆ, ವೇದವಲ್ಲಿಗೆ ಅನ್ಯಾಯ ಆಗಿದೆ, ಪದ್ಮಲತಾಗೆ ಅನ್ಯಾಯ ಆಗಿದೆ. ಅಪ್ರಾಪ್ತ ಬಾಲಕಿಯರು ಇತ್ತೀಚೆಗೆ 2-3 ತಿಂಗಳಿಂದ ಅಪ್ರಾಪ್ತ ಬಾಲಕಿ ಒಬ್ಬರು ಗರ್ಭಿಣಿ ಆಗಿದ್ದಾಳೆ, ಒಬ್ಳು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾಳೆ. ಈ ವಿಚಾರಗಳನ್ನ ಜನರಿಗೆ ತಿಳಿಸೋದಾದ್ರೂ ಹೇಗೆ? ಹೆಸರೇ ಉಲ್ಲೇಖ ಮಾಡಂಗಿಲ್ಲ, ಮಾತನಾಡಲೇ ಬೇಡ ಅಂತಂದಾಗ ಧರ್ಮ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ ನೆಲೆಸಿರುವಂತ ಜಾಗದಲ್ಲಿ ನಾವು ಏನೂ ಮಾತಾಡಬಾರ್ದು ಅಂತಂದ್ರೆ ಯಾವ ರೀತಿ ಇದು, ಯಾವ ನ್ಯಾಯ ಇದು? ಅರ್ಥ ಆಗ್ತಾ ಇಲ್ಲ ನಮಗೆ. ಮಾತನಾಡಬಾರ್ದಂತೆ, ಹೆಸರನ್ನ ಉಲ್ಲೇಖ ಮಾಡಬಾರ್ದಂತೆ. ಅದಕ್ಕೋಸ್ಕರವಾಗಿ ಒಂದು ಕಂಪನಿಯನ್ನ ನೇಮಿಸಿದ್ದಾರೆ, ಒಂದು ಕಂಪನಿಗೆ ಜವಾಬ್ದಾರಿ ಕೊಟ್ಟಿದ್ದಾರಂತೆ. ಆ ಕಂಪನಿಯವರು ಬರೀ ಯಾರೇನ್ ಮಾತಾಡ್ತಾರೆ ಯಾರೇನ್ ಮಾತಾಡ್ತಾರೆ ಅದನ್ನೆಲ್ಲ ಕಾಪಿ ಮಾಡಿ ಅದಕ್ಕೆ ತಲುಪಿಸೋರಿಗೆ ತಲುಪಿಸ್ಕೊಂಡು ಅದಕ್ಕೆ ನೇಮಿಸಿದ್ದಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ದುಡ್ಡು ಕೊಡಬೇಕು ಅಂದ್ರೆ ಯಾರು ಏನ್ ಮಾತಾಡ್ತಾರೆ ಅನ್ನೋದನ್ನ ಕಂಡುಹಿಡಿಯೋದಕ್ಕೋಸ್ಕರ ಒಬ್ಬ ಕಂಪನಿಯವರಿಗೆ ನೇಮಿಸ್ತಾರೆ ಅಂತಂದ್ರೆ ಅಲ್ಲಿಗೆ ನಾವು ಏನಂತ ಅರ್ಥ ಮಾಡ್ಕೊಳ್ಬೇಕು, ಏನಾಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಜನ ಟೋಟಲಿ ಕನ್ಫ್ಯೂಷನ್, ಟೋಟಲಿ ಕನ್ಫ್ಯೂಷನ್. ಬಹುಶಃ ಇಡೀ ಭಾರತದ ಇತಿಹಾಸದಲ್ಲಿ ಈ ರೀತಿ ನಡೆದಿರ್ಲಿಕ್ಕೆ ಸಾಧ್ಯ ಇಲ್ಲ. ಮಾತಾಡಬೇಕು, ತಪ್ಪು ಮಾಡಿದ್ದಾರೋ ತಪ್ಪು ಮಾಡಿಲ್ವೋ ಜನರು ಮಾತನಾಡ್ತಾರೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಜನರೇ ಪ್ರಭುಗಳು, ಪ್ರಜೆಗಳೇ ಪ್ರಭುಗಳು, ಜನರು ಮಾತಾಡಬೇಕು. ಮಾತನಾಡುವಂಥದ್ದನ್ನೇ the beauty of democracy ಅನ್ನೋದು, ಪ್ರಶ್ನೆ ಕೇಳುವಂಥದ್ದನ್ನೇ the beauty of democracy ಅಂತ ಹೇಳೋದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅನ್ನೋದೇ ಪ್ರಜಾಪ್ರಭುತ್ವ. ಅಂತ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇವತ್ತು ಮಾತನಾಡಲೇಬಾರ್ದು ಅಂತೇಳಿ ಒಂದು ತಡೆ ತರ್ತಾರೆ. ಮಾತನಾಡಬೇಕಾದಂಥ ಸ್ಯಾಟಲೈಟ್ ಚಾನೆಲ್ಗಳು ಮೌನವಾಗಿದ್ದಾವೆ ಅಂತಂದ್ರೆ ನ್ಯಾಯ ಯಾವ ರೀತಿ ಕೇಳಬೇಕ್ರಿ? ನಮಗಂತೂ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ಆ ವಾಟ್ಸಪ್ ಗ್ರೂಪಲ್ಲಿ ಆ ಲಿಸ್ಟನ್ನು ನೋಡಿದಾಗ ಯಾರನ್ನೂ ಬಿಡದೆ ಎಲ್ಲರಿಗೂ ನಿರ್ಬಂಧ ಏರ್ಪಡಿಸಿರುವಂಥದ್ದು, ಒಬ್ಬ ಕಂಪನಿಯನ್ನೇ ನೇಮಿಸಿರೋದು, ಅವನಿಗೆ ಎಷ್ಟು ಹಣ ಖರ್ಚಾಗುತ್ತೋ ಗೊತ್ತಿಲ್ಲ. ಒಬ್ಬ ಸೌಜನ್ಯ ಇಷ್ಟೊಂದು ನಿದ್ದೆಗೆಡಿಸಿದ್ದಾರೆ ಅಂತಂದ್ರೆ ನಿಜಕ್ಕೂ ಹ್ಯಾಟ್ಸ್ ಆಫ್. ಆ ಶಕ್ತಿ ದೇವತೆಗೆ ನಾವೆಲ್ಲರೂ ಕೈ ಮುಗಿಬೇಕು. ಸತ್ಯಮೇವ ಜಯತೆ, ಸತ್ಯ ಗೆಲ್ಲಲೇಬೇಕು, ಅನ್ಯಾಯ ಅಳಿಲೇಬೇಕು. ಇದು ನಿಮ್ಮ Akshara Mediaದ ಆಶಯ.
ಸ್ನೇಹಿತರೆ, ನಿಮ್ಮ AKSHARA MEDIA ಶೋಷಿತರ ಪರವಾಗಿ ಮಾತನಾಡುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ಮಾತನಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಪ್ರೋತ್ಸಾಹ ನೀಡಿ.